ನಮಸ್ಕಾರ. ಹತ್ತನೇ ತರಗತಿಯ ಪರೀಕ್ಷೆ ಬರೆದು ಫಲಿತಾಂಶಕ್ಕಾಗಿ ಕಾಯ್ತಾ ಇರುವಂತದ್ದು ಆಗಿದೆ. ಜೊತೆಗೆ ಕೆಲವು ವಿದ್ಯಾರ್ಥಿಗಳು ಮುಂಬರುವಂತಹ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಾರೆ. ನೆಕ್ಸ್ಟ್ ಇಯರ್ ನ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಸಿದ್ಧತೆ ನಡೆಸ್ತಾ ಇರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಬನ್ನಿ ಈ ದಿನದ ವಿಡಿಯೋದಲ್ಲಿ ನೋಡೋಣ, ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಿರುವಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳು ಯಾವ ರೀತಿಯಾಗಿವೆ ಅಂತ ಹೇಳಿ ನೋಡಿಕೊಳ್ಳೋಣ. ಯಾವ ರೀತಿಯಾಗಿ ಉತ್ತರ ಬರೆದಿದೆ ಆದಲ್ಲಿ ಅಂಕಗಳು ಹೇಗೆ ಕೊಡಲ್ಪಡುತ್ತದೆ ಮತ್ತು ಪ್ರಶ್ನೆಗೆ ಯಾವ ರೀತಿಯಾಗಿ ಉತ್ತರಿಸಬೇಕು, ಮಾದರಿ ಉತ್ತರಗಳು ಹೇಗಿವೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ಈಗಾಗಲೇ ಪರೀಕ್ಷೆ ಬರೆದಿರುವಂತಹ ವಿದ್ಯಾರ್ಥಿಗಳಿಗೆ ತಮ್ಮ ಉತ್ತರವನ್ನು ಪರೀಕ್ಷಿಸಿಕೊಳ್ಳುವುದಕ್ಕೆ ಸಾಧ್ಯವಾದಲ್ಲಿ ಮುಂಬರುವಂತಹ ಪರೀಕ್ಷೆಗೆ ಬರಿ ಪರೀಕ್ಷೆ ಬರೀತಾ ಇರುವಂತಹ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಉತ್ತರಿಸಬೇಕು ಅನ್ನೋದನ್ನ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿದೆ. ಇದು ದಿನಾಂಕ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಂದು ನಡೆದಿರುವಂತಹ ಪರೀಕ್ಷೆ ಆಗಿರುವಂತದ್ದು. ವಿಷಯ ಸಂಕೇತ ಏಯ್ಟಿ ಫೈವ್ ಕೆ ಸಮಾಜ ವಿಜ್ಞಾನ ವಿಷಯದ ಒಂದು ಮಾದರಿ ಕೀ ಉತ್ತರಗಳು ಕನ್ನಡ ವರ್ಷನ್ ನಲ್ಲಿ ಇರುವಂತದ್ದು ಆಗಿರುವಂತದ್ದಾಗಿದೆ. ಇಲ್ಲಿ ಗರಿಷ್ಠ ಅಂಕಗಳು ಎಂಬತ್ತು ಅಂಕಗಳಿರುವಂತದ್ದು. ಇನ್ನು ಇಲ್ಲಿ ಪ್ರಶ್ನೆಗಳ ಸಂಖ್ಯೆಗಳನ್ನು ಕೊಟ್ಟಿರುವಂತದ್ದು, ಇಲ್ಲಿ ಪ್ರಶ್ನಾನುಸಾರ ಮೌಲ್ಯಮಾಪನ ಕೊಟ್ಟಿರುವಂತದ್ದು, ಎಷ್ಟು ಅಂಕಗಳು ಇವೆ ಅನ್ನೋದನ್ನ ಕೊಟ್ಟಿರುವಂತದ್ದು. ಇಲ್ಲಿ ಮೊದಲನೇದಾಗಿ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೇಳಿರುವಂತದ್ದು. ಇಲ್ಲಿ ಒಟ್ಟು ಎಂಟು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ಟೋಟಲ್ ಆಗಿ ಎಂಟು ಅಂಕಗಳಿರುವಂತದ್ದು. ಇದರಲ್ಲಿ ಬಹು ಆಯ್ಕೆಯ ಪ್ರಶ್ನೆಯಲ್ಲಿ ಮೊದಲನೇ ಪ್ರಶ್ನೆ, ಭಾರತ ಮತ್ತು ಯುರೋಪಿನ ನಡುವೆ ಹೊಸ ಜಲಮಾರ್ಗ ಕಂಡು ಮಾರ್ಗವನ್ನು ಕಂಡು ಹಿಡಿದವನು ಯಾರು ಕಂಡು ಹಿಡಿದನು ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಇಲ್ಲಿ ನಾಲ್ಕು ಆಯ್ಕೆಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಯಾವ ರೀತಿಯಾಗಿ ಉತ್ತರಿಸಬೇಕಾದಾಗ ಈ ರೀತಿಯಾಗಿ ಬಿ ಆಯ್ಕೆ ವಾಸ್ಕೋಡಿ ಗಾಮ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಕೆಲವು ವಿದ್ಯಾರ್ಥಿಗಳು ನಾವು ಆಯ್ಕೆಯನ್ನ ಬರ್ದಿಲ್ಲ ಅಂತ ಹೇಳಿ ಹೇಳಿರುವಂತದ್ದು, ಆದ್ರೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲೇ ಇನ್ಸ್ಟ್ರಕ್ಷನ್ ಅಲ್ಲಿ ಇರುವಂತದ್ದು ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂತದ್ದು ಆಗಿರುವಂತದ್ದಾಗಿ. ಆ ಕಾರಣಕ್ಕೋಸ್ಕರ ಒಂದು ವೇಳೆ ಈಗ ಬರೆದಿದ್ದೇ ಆದಲ್ಲಿ ಯೋಚನೆ ಮಾಡೋದನ್ನು ಬಿಟ್ಟು ನೆಕ್ಸ್ಟ್ ಮುಂಬರುವಂತಹ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಾ ಇರುವಂತಹ ವಿದ್ಯಾರ್ಥಿಗಳು ಕರೆಕ್ಟ್ ಆಗಿ ಬರಿಬೇಕಾಗಿರುವಂತದ್ದನ್ನ ವಿಚಾರಿಸಬೇಕಾಗಿರುವಂತದ್ದು. ಬಿ ಆಯ್ಕೆಯೊಂದಿಗೆ ಈ ರೀತಿಯಾಗಿ ಉತ್ತರಿಸಿ, ಬಿ ಆಯ್ಕೆ ವಾಸ್ಕೋಡಿಗಾಮ ಅಂತ ಹೇಳಿ ಉತ್ತರಿಸಿದೆ ಆದಲ್ಲಿ ಪೂರ್ತಿಯಾಗಿರುವಂತಹ ಅಂಕ ಒಂದು ಅಂಕ ದೊರೆಯುವಂಥದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ, ಅಲಿ ಸಹೋದರರು ಮುನ್ನಡೆಸಿದ ಚಳುವಳಿ ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಸರಿಯಾಗಿರುವಂತಹ ಉತ್ತರ ಖಿಲಾಫತ್ ಚಳುವಳಿ ಆಗಿರುವಂತದ್ದಾಗಿ. ಇನ್ನು ಮೂರನೇ ಪ್ರಶ್ನೆ ನೋಡಿದಾಗ, ವಿಶ್ವದ ಯಾವುದೇ ಬಣಕ್ಕೆ ಸೇರದೇ ಇರುವ ನೀತಿ ಏನಂತ ಕರೀತಾರೆ? ಅಲಿಪ್ತ ನೀತಿ. ಅಂದ್ರೆ ಇಲ್ಲಿ ಜಗತ್ತು ಎರಡು ಬಣಗಳಲ್ಲಿ ವಿಭಾಗ ಆದಾಗ ಒಂದು ಅಮೆರಿಕ ಬಣ, ಇನ್ನೊಂದು U S S R Russia ಬಣದಲ್ಲಿ ವಿಭಾಗ ಆಗಿರುವಂತಹ ಸನ್ನಿವೇಶದಲ್ಲಿ ಎರಡೂ ಬಣಕ್ಕೆ ಸೇರದೇ ಇರುವಂತಹ ನೀತಿಯನ್ನ ಅಲಿಪ್ತ ನೀತಿ ಅಂತ ಹೇಳಿ ಕರೆದಿರುವಂತದ್ದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಸಂಭಾವನೆ ರಹಿತ ದುಡಿಮೆಗೆ ಉತ್ತಮ ಉದಾಹರಣೆ ಯಾವುದು ಅಂತ ಕೇಳಿ. ಸಂಭಾವನೆ ಅಂದ್ರೆ ದುಡಿಮೆ ನಡೀತಾ ಇರ್ತದೆ, ಆದ್ರೆ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಸಂಭಾವನೆಯನ್ನ ಪಡೆದುಕೊಳ್ಳುವುದಿಲ್ಲ. ಇಲ್ಲಿ ದಾದಿಯರು ಸಂಭಾವನೆ ಪಡ್ಕೊಳ್ತಾರೆ, ಶಿಕ್ಷಕಿಯರು ಪಡ್ಕೊಳ್ತಾರೆ, ಗೃಹಿಣಿ ಪಡೆದುಕೊಳ್ಳುವುದಿಲ್ಲ. ಹಾಗಾಗಿ ಸಿ ಆಯ್ಕೆ ಗೃಹಿಣಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುವಂತದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ ನೋಡಿದಾಗ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರಾರಂಭಿಸಿದ ಪತ್ರಿಕೆ ಯಾವುದು ಅಂತ ಕೇಳಿರುವಂತದ್ದು. ಬಿ ಆಯ್ಕೆ ಮೂಕ ನಾಯಕ ಪತ್ರಿಕೆಯನ್ನ ಪ್ರಾರಂಭಿಸಿರುವಂತದ್ದಾಗಿದೆ.
ಇನ್ನು ಆರನೇ ಪ್ರಶ್ನೆ, ನಾಗಾರ್ಜುನ ಸಾಗರ ವನ್ಯಜೀವಿ ಧಾಮವು ಇರುವ ರಾಜ್ಯ ಯಾವ ರಾಜ್ಯದಲ್ಲಿದೆ ಅಂದಾಗ ತೆಲಂಗಾಣ ರಾಜ್ಯದಲ್ಲಿ ಇರುವಂಥದ್ದು ಆಗಿರುವಂಥದ್ದು. ಇನ್ನು ಏಳನೇ ಪ್ರಶ್ನೆ ನೋಡಿದಾಗ, ಭಾರತದಲ್ಲಿ ಮೂರು ಹಂತದ ಪಂಚಾಯಿತಿಗಳನ್ನು ಅಸ್ತಿತ್ವಕ್ಕೆ ತಂದ ಸಂವಿಧಾನದ ತಿದ್ದುಪಡಿ ಯಾವುದು ಅಂತ ಕೇಳಿರುವಂಥದ್ದು. ಸಿ ಆಯ್ಕೆ, ಎಪ್ಪತ್ಮೂರನೇ ತಿದ್ದುಪಡಿ ಮೂಲಕ ಭಾರತದಲ್ಲಿ ಮೂರು ಹಂತಗಳ ಪಂಚಾಯತ್ ವ್ಯವಸ್ಥೆಯನ್ನು ಜಾರಿಗೆ ತಂದಿರುವಂಥದ್ದು ಆಗಿದೆ. ಇನ್ನು ಎಂಟನೇ ಪ್ರಶ್ನೆ ನೋಡಿದಾಗ, ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ ಯಾವುದಂದಾಗ ಚಾಲ್ತಿ ಖಾತೆ, ಕರೆಂಟ್ ಅಕೌಂಟ್ ಅಂತ ಹೇಳಿ ಕರೆಯುವಂತಹ ಈ ಒಂದು ಚಾಲ್ತಿ ಖಾತೆಯಲ್ಲಿ ವ್ಯಾಪಾರಿಗಳು ಈ ಒಂದು ಖಾತೆಯನ್ನು ತೆರೆದಿರುವಂಥದ್ದು. ಇವರು ಎಷ್ಟು ಬಾರಿಯಾದರೂ ಸಹ ಈ ಒಂದು ಖಾತೆಯಲ್ಲಿ ವ್ಯವಹರಿಸಬಹುದಾಗಿರುವಂಥದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಮೇನ್ನಲ್ಲಿ ನೋಡಿದಾಗ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಎಂಟು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಎಂಟು ಅಂಕ, ಒಂದು ಅಂಕದಂತೆ ಟೋಟಲ್ ಆಗಿ ಎಂಟು ಅಂಕಗಳನ್ನು ಹೊಂದಿರುವಂಥದ್ದು. ಒಂಬತ್ತನೇ ಪ್ರಶ್ನೆ, ವೆಲ್ಲೆಸ್ಲಿಯು ಏಕೆ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡ್ಗೆ ಮರಳಿದನು? ಯಾವ ಕಾರಣಕ್ಕಾಗಿ ಮರಳಿದನಂದಾಗ ವೆಲ್ಲೆಸ್ಲಿಯ ಯುದ್ಧಪ್ರಿಯ ನೀತಿಯಿಂದಾಗಿ ಕಂಪನಿಗೆ ನಷ್ಟವಾಯಿತು. ಇದರಿಂದಾಗಿ ಅವನೇನ್ ಮಾಡ್ತಾನೆ, ವೆಲ್ಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ವಾಪಸ್ ತನ್ನ ರಾಷ್ಟ್ರಕ್ಕೆ ಹಿಂದಿರುಗಿದನು. ಈ ರೀತಿ ಪೂರ್ತಿಯಾಗಿರುವಂತಹ ಉತ್ತರವನ್ನು ಬರೆದಿದೆ ಅಂತಲ್ಲಿ ಒಂದು ಅಂಕ ದೊರೆಯುವಂತದಾಗಿದೆ. ಇನ್ನು ಹತ್ತನೇ ಪ್ರಶ್ನೆ ನೋಡಿದಾಗ, ಭಾರತದ ಪ್ರಥಮ ರಾಷ್ಟ್ರಾಧ್ಯಕ್ಷರು ಯಾರು? ಭಾರತದ ಪ್ರಪ್ರಥಮ ರಾಷ್ಟ್ರಾಧ್ಯಕ್ಷರಾಗಿರುವಂತವರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಈ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅನ್ನೋ ಉತ್ತರವನ್ನ ಸರಿಯಾಗಿ ಬರೆದಿದೆ ಅದಲ್ಲಿ ಒಂದು ಅಂಕ ದೊರೆಯುವಂಥದ್ದು. ಪ್ರತಿ ವರ್ಷ ಮಾನವ ಹಕ್ಕುಗಳ ದಿನವನ್ನು ಎಂದು ಆಚರಿಸ್ತೇವೆ ಅಂದಾಗ ಡಿಸೆಂಬರ್ ಹತ್ತರಂದು ಮಾನವ ಹಕ್ಕುಗಳ ದಿನವನ್ನು ಆಚರಿಸುವಂತದ್ದಾಗಿರುವಂಥದ್ದು. ಜನಮಂದೆ ಎಂದರೇನು ಅಂದಾಗ ಯಾವುದೇ ಪೂರ್ವ ಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವ ಜನರಾಶಿಯನ್ನ ಜನಮಂದೆ ಅಂತ ಹೇಳಿ ಕರೆದಿರುವಂಥದ್ದಾಗಿದೆ. ಇನ್ನು ಹದಿಮೂರನೇ ಪ್ರಶ್ನೆ ನೋಡಿದಾಗ, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಎಲ್ಲಿ ಸಂಧಿಸ್ತೇವೆ ಅಂದಾಗ ಇವೆರಡು ಘಟ್ಟಗಳು ನೀಲಗಿರಿ ಬೆಟ್ಟಗಳು ಅನ್ನೋ ಒಂದು ಸ್ಥಳದಲ್ಲಿ ಸಂಧಿಸುವಂಥದ್ದು ಆಗಿದೆ. ಇನ್ನು ಹದಿನೈದನೇ ಹದಿನಾಲ್ಕನೇ ಪ್ರಶ್ನೆ ನೋಡಿದಾಗ, ನದಿ ಮುಖಜ ಭೂಮಿಗಳಲ್ಲಿ ಕಂಡುಬರುವ ಅರಣ್ಯಗಳ ವಿಧ ಯಾವುದು? ಇಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳು ಕಂಡುಬರುವಂಥದ್ದಾಗಿರುವಂಥದ್ದು, ಮ್ಯಾಂಗ್ರೋವ್ ಅರಣ್ಯಗಳು ಕಂಡುಬರುವಂಥದ್ದು. ಇನ್ನು ಹದಿನೈದನೇ ಪ್ರಶ್ನೆ, ರಾಷ್ಟ್ರೀಯ ವರಮಾನ ಎಂದರೇನು ಅಂದಾಗ ಒಂದು ವರ್ಷದ ಅವಧಿಯಲ್ಲಿ ದೇಶದಲ್ಲಿ ಉತ್ಪಾದಿಸಿದ ಎಲ್ಲ ಸರಕು ಸೇವೆಗಳ ಒಟ್ಟು ಮೌಲ್ಯವನ್ನ ರಾಷ್ಟ್ರೀಯ ವರಮಾನ ಎನ್ನುವರು. ಇನ್ನು ಹದಿನಾರನೇ ಪ್ರಶ್ನೆಯಾಗಿರುವಂಥದ್ದು, ವಿಪ್ರೋ ತಂತ್ರಜ್ಞಾನ ಸಂಸ್ಥೆಯ ಸ್ಥಾಪಕರು ಯಾರಂದಾಗ ಅಜೀಂ ಪ್ರೇಮ್ಜಿ ಅವರು ವಿಪ್ರೋ ತಂತ್ರಜ್ಞಾನ ಸಂಸ್ಥೆಯ ಸ್ಥಾಪಕರಾಗಿರುವಂಥದ್ದು ಆಗಿದೆ. ಇನ್ನು ಮೂರನೇ ಮೇನ್ನಲ್ಲಿನ ಪ್ರಶ್ನೆಗಳನ್ನು ನೋಡಿದಾಗ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳಾಗಿರುವಂಥದ್ದು, ಟೋಟಲ್ ಆಗಿ ಎಂಟು ಪ್ರಶ್ನೆಗಳು ಹದಿನಾರು ಅಂಕಗಳಿರುವಂಥದ್ದು ಆಗಿದೆ. ಇನ್ನು ಹದಿನೇಳನೇ ಪ್ರಶ್ನೆ, ಬಾಕ್ಸರ್ ಕದನದ ಪರಿಣಾಮಗಳೇನು ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಬಂಗಾಳದ ದಿವಾನಿ ಹಕ್ಕು ಈಸ್ಟ್ ಇಂಡಿಯಾ ಕಂಪನಿಗೆ ಹೋಯಿತು. ಇನ್ನು ವಾರ್ಷಿಕ ಇಪ್ಪತ್ತಾರು ಲಕ್ಷ ರೂಪಾಯಿಗಳಿಗೆ ಶಾಲಂ, ಎರಡನೇ ಶಾಲಂ ಬಂಗಾಳದ ಹಕ್ಕು ಬಿಟ್ಟನು. ಶೂಜುದ್ದೌಲ್ನಿಂದ ಐವತ್ತು ಲಕ್ಷ ರೂಪಾಯಿ ಯುದ್ಧ ಪರಿಹಾರ ಕೊಡಬೇಕಾಯಿತು. ಮೀರ್ ಜಾಫರ್ ಮಗನಿಗೆ ವಿಶ್ರಾಂತಿ ವೇತನ ನೀಡಲಾಯಿತು. ಇಷ್ಟು ನಾಲ್ಕು ಪಾಯಿಂಟ್ಗಳನ್ನು ಉತ್ತರಿಸಿದೆ ಅದರಲ್ಲಿ ಪ್ರತಿಯೊಂದು ಪಾಯಿಂಟ್ಸ್ಗೆ ಅರ್ಧ ಅರ್ಧ ಅಂಕದಂತೆ ಟೋಟಲ್ ಆಗಿ ಎರಡು ಅಂಕಗಳು ದೊರೆಯುವಂಥದ್ದು ಆಗಿರುವಂಥದ್ದು. ಇಲ್ಲಿ ಇದೇ ರೀತಿಯಾಗಿ ಅಂತಿಲ್ಲ, ಈ ಒಂದು ಅರ್ಥವ ಇಲ್ಲಿ ಬರುವಂಥದ್ದನ್ನ ಅರ್ಥ ಮಾಡಿಕೊಂಡು ನಿಮಗೆ ಸ್ವಂತದೇ ಆಗಿರುವಂಥ ರೀತಿಯಲ್ಲಿ ಉತ್ತರಿಸಿದಾಗಲೂ ಸಹ ಅಂಕ ದೊರೆಯುವಂಥದ್ದು ಆಗಿರ್ತದೆ.
ಇನ್ನು ಹದಿನೆಂಟನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವುವು ಅಂತ ಹೇಳಿ ಕೇಳಿರುವಂಥದ್ದು. ಭಾರತೀಯ ರಾಜ್ಯದಲ್ಲಿ ಬ್ರಿಟಿಷ್ ಸೇನಾ ತುಕಡಿ, ಸೇನೆಯ ವೇತನ ನಿರ್ವಹಣೆ ರಾಜ್ಯದ್ದು, ರೆಸಿಡೆಂಟ್ನ ನೇಮಕ ಆಗ್ತಾ ಇತ್ತು. ಯಾವುದೇ ಯುರೋಪಿಯನ್ನರನ್ನು ನೇಮಿಸುವಂತಿಲ್ಲ, ಬೇರೆ ಇಂಗ್ಲಿಷರನ್ನು ಹೊರತುಪಡಿಸಿ ಇತರ ಯುರೋಪಿಯನ್ನರನ್ನು ನೇಮಿಸುವಂತಿಲ್ಲ. ಯುದ್ಧ ಸಂಧಾನಕ್ಕೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕಾಗಿತ್ತು. ಇನ್ನು ಕಂಪನಿಯಿಂದ ಆಂತರಿಕ ಅಥವಾ ಬಾಹ್ಯ ಭದ್ರತೆ ಇವರಿಗೆ ಒದಗಿಸಲಾಗ್ತಾ ಇತ್ತು. ಇಲ್ಲಿ ಶಾರ್ಟ್ ಆಗಿ ಈ ಪಾಯಿಂಟ್ಸ್ಗಳನ್ನು ಮಾತ್ರ ಹೇಳಿರುವಂಥದ್ದು. ಇವುಗಳನ್ನು ನೀವು ವಾಕ್ಯದ ರೂಪದಲ್ಲಿ ಉತ್ತರಿಸಬಹುದಾಗಿರುವಂಥದ್ದಾಗಿದೆ. ಇವುಗಳಲ್ಲಿ ಯಾವುದಾದ್ರೂ ನಾಲ್ಕು ಅಂಶಗಳನ್ನು ಉತ್ತರಿಸಿದೆ ಆದಲ್ಲಿ ಎಂಟು ಅಂಕಗಳು ದೊರೆಯುವಂಥದ್ದು ಆಗಿದೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆಗಳನ್ನು ಒಳಗೊಂಡಿರುವಂಥದ್ದು. ಪಂಚಶೀಲ ತತ್ವಗಳು ಯಾವುವು ಅಥವಾ ನೋಡಿದಾಗ ಮಾನವ ಹಕ್ಕುಗಳ ಪ್ರತಿಪಾದನೆಗಾಗಿ ಭಾರತ ನಡೆಸುತ್ತಿರುವ ಹೋರಾಟವನ್ನ ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಪ್ರಾದೇಶಿಕ ಸಾರ್ವಭೌಮತೆಗೆ ಗೌರವ ಕೊಡೋದು. ಪಂಚಶೀಲ ತತ್ವಗಳು ಯಾವುವು ಅಂದಾಗ ಪ್ರಾದೇಶಿಕ ಸಾರ್ವಭೌಮತೆ, ಭಾರತ ಮತ್ತು ಚೀನಾ ಮಧ್ಯದಲ್ಲಿನ ಪ್ರಾದೇಶಿಕ ಸಾರ್ವಭೌಮತೆಗೆ ಗೌರವ ನೀಡಬೇಕಾಗಿರುವಂಥದ್ದು. ಇನ್ನು ಪರಸ್ಪರ ಆಕ್ರಮಣ ಮಾಡದಿರುವುದು, ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಇಲ್ಲ, ಪರಸ್ಪರ ಸಹಕಾರ ಅಥವಾ ಸಹ ಸಮಾನತೆ, ಶಾಂತಿಯುತ ಸಹಬಾಳ್ವೆ. ಇವುಗಳಲ್ಲಿ ಐದು ತತ್ವಗಳಿರುವಂಥದ್ದು, ಐದನ್ನು ಸಹ ಉತ್ತರಿಸಬಹುದಾಗಿರುವಂಥದ್ದು. ಇಲ್ಲಿ ನಾಲ್ಕು ಉತ್ತರಿಸಿದಾಗಲೂ ಸಹ ಅಂಕ ದೊರೆಯುವಂಥದ್ದು ಆಗಿದೆ, ಎರಡು ಅಂಕಗಳು ದೊರೆಯುವಂಥದ್ದಾಗಿದೆ. ಇನ್ನು ಇಲ್ಲಿ ಮೂಲಭೂತ ಹಕ್ಕುಗಳನ್ನು ಸಂವಿಧಾನದಲ್ಲಿ ನಮೂದಿಸಿದೆ. ವಿಶ್ವಸಂಸ್ಥೆಯಲ್ಲಿ ಮಾನವ ಹಕ್ಕುಗಳ ಸಮರ್ಥನೆ, ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ, ಮಹಿಳಾ ಆಯೋಗ, ಪರಿಶಿಷ್ಟ ಜಾತಿ ಆಯೋಗ, ಹಿಂದುಳಿದ ವರ್ಗ ಅಲ್ಪಸಂಖ್ಯಾತ ಆಯೋಗ, ರಾಜ್ಯ ಮಾನವ ಹಕ್ಕು ಮಹಿಳಾ ಆಯೋಗ, ಇವುಗಳಲ್ಲಿ ಯಾವುದಾದರೂ ನಾಲ್ಕು ಪಾಯಿಂಟ್ಸ್ಗಳನ್ನು ಬರೆದಿದ್ದಲ್ಲೂ ಸಹ ಈ ಒಂದು ಅಥವಾ ಪ್ರಶ್ನೆಗೆ ಎರಡು ಅಂಕಗಳು ದೊರೆಯುವಂಥದ್ದು. ಇವುಗಳಲ್ಲಿ ಇವೆರಡರಲ್ಲಿ ಯಾವುದೇ ಒಂದಕ್ಕೂ ಉತ್ತರಿಸಿದಲ್ಲೂ ಸಹ ಅಂಕಗಳು ದೊರೆಯುವಂಥದ್ದು ಆಗಿದೆ. ಇನ್ನು ಇಪ್ಪತ್ತನೇ ಪ್ರಶ್ನೆ ನೋಡಿದಾಗ ಅಸಂಘಟಿತ ವಲಯದ ದುಡಿಮೆಗಾರರು ಎದುರಿಸುತ್ತಿರುವ ಸವಾಲುಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿರುವಂಥದ್ದು. ಇಲ್ಲಿಯೂ ಸಹ ಅಥವಾ ಆಯ್ಕೆ ಇರುವಂಥದ್ದು. ಯಾವುದಾದ್ರೂ ನಾಲ್ಕು ಪರಿಸರ ಚಳುವಳಿಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿದಾಗ ಅಸಂಘಟಿತ ವಲಯ ದುಡಿಮೆಗಾರರು ಎದುರಿಸಿರುವ ಸವಾಲುಗಳಂದ್ರೆ ವಲಸೆ. ಅವರು ಒಂದು ಕಡೆಗೆ ನಿರ್ದಿಷ್ಟವಾಗಿರುವಂತಹ ಸ್ಥಳದಲ್ಲಿ ಕೆಲಸ ಸಿಗುವುದಿಲ್ಲ, ಹಾಗಾಗಿ ಬೇರೆ ಬೇರೆ ಕಡೆಗೆ ವಲಸೆ ಹೋಗ್ತಾರೆ. ಸಾಮಾಜಿಕ ಭದ್ರತೆ, ಕನಿಷ್ಠ ಮೂಲ ಸೌಲಭ್ಯಗಳು ಇಲ್ಲ, ಬಾಲ ಕಾರ್ಮಿಕರು ಕಂಡು ಬರ್ತಾರೆ, ದೈಹಿಕ ಮತ್ತು ಮಾನಸಿಕ ದೌರ್ಜನ್ಯ ಕಂಡು ಬರ್ತವೆ. ಇವುಗಳಲ್ಲಿ ಯಾವುದಾದ್ರೂ ನಾಲ್ಕು ಉತ್ತರಿಸಿದಾಗಲೂ ಸಹ ಪೂರ್ಣಾಂಕ ದೊರೆಯುತ್ತೆ. ಇನ್ನು ಆ ಇಲ್ಲಿ ಅಸಂಘಟಿತ ಆಯಿತು. ಯಾವುದಾದ್ರೂ ನಾಲ್ಕು ಪರಿಸರ ಚಳುವಳಿಗಳನ್ನು ಹೆಸರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇವುಗಳಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾ, ಚಿಪ್ಕೋ ಚಳವಳಿ, ಅಪ್ಪಿಕೋ ಚಳವಳಿ, ನರ್ಮದಾ ಬಚಾವ್ ಆಂದೋಲನ, ಮೌನ ಕಣಿವೆ ಆಂದೋಲನ, ಎಂ ಆರ್ ಪಿ ಎಲ್ ವಿರುದ್ಧ ಚಳವಳಿ, ನಂದಿಕೂರ್ ಉಷ್ಣ ಸ್ಥಾವರ ವಿರುದ್ಧ ಚಳವಳಿ, ವಿಶೇಷ ಆರ್ಥಿಕ ವಲಯ ವಿರುದ್ಧ ಚಳವಳಿ, ಕೈಗಾಣು ಸ್ಥಾವರ ವಿರೋಧ ಚಳವಳಿ, ಇವುಗಳಲ್ಲಿ ಯಾವುದಾದ್ರೂ ನಾಲ್ಕನ್ನು ಸಹ ಉತ್ತರಿಸಿದಾಗಲೂ ಪೂರ್ಣಾಂಕ ದೊರೆಯುವಂಥದ್ದು ಆಗಿದೆ. ಇವಿಷ್ಟು ಪಟ್ಟಿ ಇರುವಂಥದ್ದು. ಇವುಗಳಲ್ಲಿ ಯಾವುದು ನಾಲ್ಕು ಹಾಕಿದಲ್ಲೂ ಸಹ ಒಂದು ಅಂಕ ದೊರೆಯುತ್ತೆ. ಭಾರತದ ವಾಯುಗುಣದ ಪ್ರಮುಖ ಋತುಮಾನಗಳನ್ನು ಋತುಮಾನಗಳು ಯಾವುವು ಅಂತ ಹೇಳಿ ಕೇಳಿರುವಂಥದ್ದು. ಚಳಿಗಾಲ, ಬೇಸಿಗೆಕಾಲ, ಮಳೆಗಾಲ, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತ ಹೇಳಿರುವಂಥದ್ದು. ಈ ನಾಲ್ಕು ಕಾಲಗಳನ್ನು ಬರೆದಿದ್ದೆ ಆದಲ್ಲಿ ಪೂರ್ಣಾಂಕ ದೊರೆಯುವಂಥದ್ದು. ಇನ್ನು ಮಣ್ಣಿನ ಸವೆತಕ್ಕೆ ಕಾರಣಗಳೇನು ಅನ್ನೋ ಪ್ರಶ್ನೆ ಇರುವಂಥದ್ದು. ಇಲ್ಲಿ ಮಣ್ಣಿನ ಸವೆತಕ್ಕೆ ಕಾರಣ ಅರಣ್ಯ ನಾಶ ಆಗುವಂಥದ್ದು, ಅತಿಯಾಗಿ ಮೇಯಿಸುವಿಕೆಯಿಂದ, ವರ್ಗಾವಣೆ ಬೇಸಾಯ ಪದ್ಧತಿಯಿಂದ, ಅವೈಜ್ಞಾನಿಕ ಬೇಸಾಯ ಪದ್ಧತಿಯಿಂದ, ಮೇಲ್ಪದರದ ಮಣ್ಣಿನ ಬಳಕೆಯಿಂದ, ಪ್ರವಾಹದಿಂದ, ಅತಿ ನೀರಾವರಿಯಿಂದಲೂ ಸಹ ಈ ಒಂದು ಮಣ್ಣಿನ ಸವೆತ ಉಂಟಾಗುವಂಥದ್ದು. ಇವುಗಳಲ್ಲಿ ಯಾವುದೇ ನಾಲ್ಕು ಪಾಯಿಂಟ್ಸ್ ಬರೆದಿದ್ದಲೂ ಸಹ ಪೂರ್ಣಾಂಕ ದೊರೆಯುವಂಥದ್ದಾಗಿದೆ. ಇನ್ನು ಇಪ್ಪತ್ತ್ ಮೂರನೇ ಪ್ರಶ್ನೆ ನೋಡಿದಾಗ ವಸತಿ ಯೋಜನೆಗಳನ್ನು ತಿಳಿಸಿ ಅಂತ ಕೇಳಿರುವಂಥದ್ದು. ವಸತಿ ಯೋಜನೆಗಳಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಅಂಬೇಡ್ಕರ್ ವಾಲ್ಮೀಕಿ ಯೋಜನೆ, ಆಶ್ರಯ ಯೋಜನೆ, ಇವುಗಳಲ್ಲಿ ಯಾವುದಾದ್ರೂ ಎರಡು ಬರೆದಿದ್ದಲೂ ಸಹ ಎರಡು ಅಂಕಗಳು ದೊರೆಯುವಂಥದ್ದಾಗಿದೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿದಾಗ ಗ್ರಾಹಕ ರಕ್ಷಣಾ ಕಾಯ್ದೆಯ ಉದ್ದೇಶಗಳೇನು? ಈ ಗ್ರಾಹಕ ರಕ್ಷಣಾ ಕಾಯ್ದೆಯ ಉದ್ದೇಶ ಸುರಕ್ಷತೆ ಮತ್ತು ಗುಣಮಟ್ಟ ಕಾಪಾಡುವುದು, ಅಪಾಯಕಾರಿ ವಸ್ತುಗಳ ತಯಾರಿಕೆ ಮಾರಾಟ ತಪ್ಪಿಸುವುದು, ಮಾರುಕಟ್ಟೆ ಅನುಚಿತ ಅವ್ಯವಹಾರ ತಡೆಗಟ್ಟುವುದು, ಗುಣಮಟ್ಟ, ಅಳತೆ, ತೂಕ, ಬೆಲೆಗಳ ಮೇಲೆ ನಿಗಾ ಇಡುವುದು, ಗ್ರಾಹಕರಿಗೆ ಸೂಕ್ತ ಪರಿಹಾರ ಒದಗಿಸುವುದು, ಗ್ರಾಹಕ ಶಿಕ್ಷಣ ಜಾಗೃತಿ ಮೂಡಿಸುವುದು. ಇವಿಷ್ಟು ಅದರಲ್ಲಿ ಯಾವುದಾದ್ರೂ ನಾಲ್ಕು ಪಾಯಿಂಟ್ಸ್ಗಳನ್ನು ಬರೆದಿದ್ದಲೂ ಸಹ ಪೂರ್ಣಾಂಕಗಳು ದೊರೆಯುವಂಥದ್ದಾಗಿದೆ. ಇನ್ನು ನಾಲ್ಕನೇ ಮೇನಲ್ಲಿ ನೋಡಿದಾಗ ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಒಂಬತ್ತು ಪ್ರಶ್ನೆಗಳಿರುವಂಥದ್ದು. ಪ್ರತಿ ಪ್ರಶ್ನೆಗೆ ಮೂರು ಅಂಕದಂತೆ ಟೋಟಲ್ ಆಗಿ ಇಪ್ಪತ್ತೇಳು ಅಂಕಗಳನ್ನು ಹೊಂದಿರುವಂಥದ್ದು. ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳೇನು ಅಂತ ಹೇಳಿ ಕೇಳಿದರೆ, ಭಾರತೀಯರಲ್ಲಿ ರಾಷ್ಟ್ರೀಯವಾದಿ ದೃಷ್ಟಿಕೋನ ಬೆಳೆಸುವುದು, ಸ್ಥಳೀಯ ಭಾಷೆ ಸಾಹಿತ್ಯ ರಚನೆಗೆ ಪ್ರೋತ್ಸಾಹಿಸುವುದು, ವೃತ್ತಪತ್ರಿಕೆಗಳು, ಸಾಮಾಜಿಕ ಅಥವಾ ಧಾರ್ಮಿಕ ಸುಧಾರಣೆ, ಆಲೋಚನೆಗಳ ನಾವೀನ್ಯತೆ, ಜಗತ್ತಿನಾದ್ಯಂತ ಸ್ವತಂತ್ರ ಚಳವಳಿಗಳ ಪ್ರಭಾವ, ಸಾಂಸ್ಕೃತಿಕ ಪರಂಪರೆಯ ಅರಿವು, ಇವುಗಳಲ್ಲಿ ಯಾವುದಾದ್ರೂ ಆರು ಪಾಯಿಂಟ್ಸ್ ಬರೆದಿದ್ದೇ ಆದಲ್ಲಿ ಪೂರ್ಣಾಂಕಗಳು ದೊರೆಯುವಂಥದ್ದು. ಎರಡು ಅಂಕಕ್ಕೆ ಕನಿಷ್ಠ ನಾಲ್ಕು ಪಾಯಿಂಟ್ಸ್ಗಳು, ಇನ್ನು ಮೂರು ಅಂಕಕ್ಕೆ ಬಂದಾಗ ಕನಿಷ್ಠ ಆರು ಪಾಯಿಂಟ್ಸ್ಗಳನ್ನು ಬರೆದಿದ್ದೇ ಆದಲ್ಲಿ ಪೂರ್ಣಾಂಕ ದೊರೆಯುವಂಥದ್ದಾಗಿರುವಂಥದ್ದು. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ಆರ್ಯ ಸಮಾಜ ಉದ್ದೇಶಗಳೇನು ಅಥವಾ ಭಾರತ ಸ್ವತಂತ್ರ ಗಳಿಸಿದ ಸಂದರ್ಭದಲ್ಲಿ ಎದುರಿಸಿದ ಸಮಸ್ಯೆಗಳಾವು? ಇವುಗಳಲ್ಲಿ ಯಾವುದಾದ್ರೂ ಒಂದನ್ನ ಉತ್ತರಿಸಬಹುದಾಗಿರುವಂಥದ್ದು. ಆರ್ಯ ಸಮಾಜ ಉದ್ದೇಶಗಳು ನೋಡಿದಾಗ ಒಬ್ಬನೇ ದೇವರಲ್ಲಿ ನಂಬಿಕೆ, ಜಾತಿ ಆಧಾರ ತಿರಸ್ಕಾರ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ, ಬಹುಪತ್ನಿತ್ವ, ಬಾಲ್ಯ ವಿವಾಹ ವಿರೋಧ, ಸ್ತ್ರೀ ಪುರುಷರ ಸಮಾನತೆ, ವೇದಗಳ ಶ್ರೇಷ್ಠತೆ, ಇದು ಆರ್ಯ ಸಮಾಜದ ಉದ್ದೇಶಗಳು. ಇವುಗಳಲ್ಲಿ ಯಾವುದಾದ್ರೂ ಆರು ಬರೆದಿದ್ದಲ್ಲೂ ಸಹ ಪೂರ್ಣಾಂಕ ದೊರೆಯುವಂಥದ್ದು. ಇನ್ನು ಭಾರತ ಸ್ವತಂತ್ರ ಗಳಿಸಿದ ಸಂದರ್ಭದಲ್ಲಿ ಎದುರಿಸಿದ ಸಮಸ್ಯೆಗಳಾವು ಅಂತ ಹೇಳಿದಾಗ, ಆ ಒಂದು ಸನ್ನಿವೇಶದಲ್ಲಿ ಎದುರಿಸಿರುವಂತಹ ಸಮಸ್ಯೆಗಳಂದಾಗ ಮತೀಯ ಗಲಭೆ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ಕೃಷಿ, ಕೈಗಾರಿಕೆ ಮತ್ತು ವಾಣಿಜ್ಯ ವಲಯದ ಅಸ್ಥಿರತೆ, ಸಂವಿಧಾನ ರಚನೆ ಮತ್ತು ಅಥವಾ ಹೊಸ ಸರ್ಕಾರವನ್ನು ರಚಿಸುವಂಥದ್ದು, ನೆರೆಯ ಶತ್ರುಗಳು, ಜಾತಿ, ಲಿಂಗ ಅಸಮಾನತೆ, ನಿರಾಶ್ರಿತರ ಸಮಸ್ಯೆಗಳು, ಇವುಗಳಲ್ಲಿ ಯಾವುದಾದರೂ ಆರು ಬರೆದಿದ್ದಲ್ಲಿ ಸಹ ಪೂರ್ಣಾಂಕ ದೊರೆಯುವಂಥದ್ದಾಗಿದೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮದ ವಿಫಲತೆಗೆ ಕಾರಣಗಳೇನು? ಕಾರಣಗಳನ್ನು ನೋಡಿದಾಗ ಇಡೀ ಭಾರತವನ್ನು ಇದು ವ್ಯಾಪಿಸಿರಲಿಲ್ಲ, ಸ್ವಹಿತಾಸಕ್ತಿ, ಸೈನಿಕರಲ್ಲಿದ್ದ ಭಿನ್ನತೆ, ಸಂಘಟನೆಯ ಕೊರತೆ, ಇನ್ನು ಯುದ್ಧ ತಂತ್ರ, ಸೈನಿಕ ಪರಿಣಿತಿ, ಶಿಸ್ತಿನ ಕೊರತೆ, ನಿಶ್ಚಿತ ಗುರಿ ಇರಲಿಲ್ಲ, ದೇಶೀಯ ಸಂಸ್ಥಾನಗಳಿಂದ ಬ್ರಿಟಿಷರಿಗೆ ನಿಷ್ಠೆ ಇತ್ತು, ಸಿಪಾಯಿಗಳು ಲೂಟಿ ದರೋಡೆ ಮಾಡಿದರು. ಈ ಒಂದು ಕಾರಣಕ್ಕೋಸ್ಕರ ಇದು ವಿಫಲತೆ ಹೊಂದಿರುವಂಥದ್ದು. ಇವುಗಳಲ್ಲಿ ಯಾವುದಾದರೂ ಆರು ಪಾಯಿಂಟ್ಸ್ಗಳನ್ನು ಬರೆದಿದ್ದಲ್ಲೂ ಸಹ ಪೂರ್ಣಾಂಕ ದೊರೆಯುವಂಥದ್ದಾಗಿದೆ.
ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ ನೋಡಿದಾಗ ರಷ್ಯಾದೊಂದಿಗೆ ಭಾರತ ಸಂಬಂಧವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ರಷ್ಯಾ ಭಾರತ ಉತ್ತಮ ಬಾಂಧವ್ಯ ಹೊಂದಿವೆ. ಭಾರತ ಸೋವಿಯತ್ ಒಪ್ಪಂದ ಆಗಿದೆ. ಚೀನಾ ದಾಳಿ ಖಂಡನೆ ಮಾಡಿದೆ ರಷ್ಯಾ. ಗೋವಾ ವಿಮೋಚನೆಗೆ ರಷ್ಯಾ ಸಹಕಾರ ನೀಡಿದೆ. ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಮಾಡಿಸಿದೆ. ಇಪ್ಪತ್ತು ವರ್ಷಗಳ ಮೈತ್ರಿ ಒಪ್ಪಂದ ಆಗಿದೆ. ಭಿಲಾಯಿ ಬೊಕ್ಯಾರೋ ಉಕ್ಕಿನ ಕಾರ್ಖಾನೆ, ಕೈಗಾರಿಕೆ ವಾಣಿಜ್ಯ ಬೆಳವಣಿಗೆ ಆಗಿರುವಂಥದ್ದು. ಭದ್ರತಾ ಸಮಿತಿಯಲ್ಲಿ ಖಾಯಂ ಸದಸ್ಯತ್ವಕ್ಕಾಗಿ ಒಂದು ಪ್ರತಿಪಾದನೆ ಮಾಡಿಕೊಂಡು ಬಂದಿರುವಂಥದ್ದು. ಇವುಗಳಲ್ಲಿ ಯಾವುದಾದರೂ ಆರು ಪಾಯಿಂಟ್ಸ್ ಬರೆದಿದ್ದಲ್ಲೂ ಸಹ ಪೂರ್ಣಾಂಕ ದೊರೆಯುವಂಥದ್ದಾಗಿರುವಂಥದ್ದು. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡಿದಾಗ ಭಾರತದಲ್ಲಿ ಅಸ್ಪೃಶ್ಯತೆ ನಿವಾರಣೆಗೆ ಇರುವ ಕಾನೂನು ಕ್ರಮಗಳನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಅಸ್ಪೃಶ್ಯತೆ ಆಚರಣೆ ನಿಷೇಧ ಹದಿನೇಳನೇ ವಿಧಿ, ಭಾರತ ಸಂವಿಧಾನದ ಹದಿನೇಳನೇ ವಿಧಿ ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸಿರುವಂತದ್ದಾಗಿದೆ. ಅಸ್ಪೃಶ್ಯತೆ ಅಪರಾಧ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಜಾರಿಗೆ ಬಂದಿದೆ. ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರು, ಸಾರ್ವತ್ರಿಕ ಮತದಾನ, ಸಮಾನತೆ ಹದಿನೈದು, ಹದಿನಾರು, ಹದಿನೇಳು, ಮೂವತ್ತೆಂಟು, ನಲವತ್ತಾರನೇ ವಿಧಿಗಳು ಸಮಾನತೆಯನ್ನು ಪ್ರತಿಪಾದಿಸಿಕೊಂಡು ಬಂದಿರುವಂತಹ ವಿಧಿಗಳಾಗಿರುವಂಥದ್ದು. ಇನ್ನು ಶೈಕ್ಷಣಿಕ ಔದ್ಯೋಗಿಕ ಮೀಸಲಾತಿ ಒದಗಿಸಿದೆ ಇಪ್ಪತ್ತೊಂಬತ್ತು, ಹದಿನಾರು ಬಾರ್ ನಾಲ್ಕು, ಇನ್ನು ಮುನ್ನೂರ ಇಪ್ಪತ್ತು ನಾಲ್ಕು ವಿಧಿಗಳು ಒದಗಿಸಿರುವಂಥದ್ದು. ಅಸ್ಪೃಶ್ಯತೆ ನಿವಾರಣೆ ರಾಜ್ಯ ಸರ್ಕಾರಗಳಿಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಾಜಕೀಯ ಮೀಸಲಾತಿ ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತೆರಡು, ಮುನ್ನೂರ ಮೂವತ್ನಾಲ್ಕನೇ ವಿಧಿ, ಧಾರ್ಮಿಕ ಕೇಂದ್ರಗಳಿಗೆ ಮುಕ್ತ ಪ್ರವೇಶ ಇಪ್ಪತ್ತೈದನೇ ವಿಧಿ ಹೇಳುವಂಥದ್ದು. ಇವುಗಳಲ್ಲಿ ಯಾವುದಾದ್ರು ಆರು ಪಾಯಿಂಟ್ಸ್ಗಳನ್ನು ಉತ್ತರಿಸಿದ್ದಲ್ಲೂ ಸಹ ಪೂರ್ಣಾಂಕ ದೊರೆಯುವಂಥದ್ದಾಗಿದೆ. ಇನ್ನು ಮೂವತ್ತನೇ ಪ್ರಶ್ನೆ, ಕೈಗಾರಿಕೆಗಳ ಸ್ಥಾನೀಕರಣವನ್ನು ನಿರ್ಧರಿಸುವ ಅಂಶಗಳಾವುವು ಅಥವಾ ಆವರ್ತ ಮಾರುತಗಳ ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿದಾಗ ಕೈಗಾರಿಕೆಗಳ ಸ್ಥಾನೀಕರಣದ ನಿರ್ಧರಿಸುವಂತಹ ಅಂಶಗಳು ಕಚ್ಚಾ ವಸ್ತುಗಳು, ಅವುಗಳ ಲಭ್ಯತೆ, ಶಕ್ತಿ ಸಂಪನ್ಮೂಲಗಳು, ಸಾರಿಗೆ ಸಂಪರ್ಕ, ಮಾರುಕಟ್ಟೆ, ಬಂಡವಾಳ, ಕಾರ್ಮಿಕರು, ನೀರು, ವಾಯುಗುಣ, ಸರ್ಕಾರದ ನೀತಿ, ಇವುಗಳೆಲ್ಲವೂ ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ನಿರ್ಧರಿಸುವಂತಹ, ಅವುಗಳ ಸ್ಥಾನೀಕರಣವನ್ನು ನಿರ್ಧರಿಸುವಂತಹ ಅಂಶಗಳಾಗಿರುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ನೋಡಿದಾಗ ಆವರ್ತ ಮಾರುತಗಳ ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಂದಾಗ ಇಲ್ಲಿ ಆವರ್ತ ಮಾರುತಗಳಿಂದಾಗಿ ಸಾವು ನೋವುಗಳು ಉಂಟಾಗ್ತವೆ, ಆಸ್ತಿ ಹಾನಿ ಆಗ್ತದೆ, ಕಟ್ಟಡಗಳಿಗೆ ಹಾನಿ ಆಗ್ತದೆ, ಸಾರಿಗೆ ಮತ್ತು ಸಂಪರ್ಕ ಅಸ್ತವ್ಯಸ್ತ ಆಗ್ತದೆ, ವಿದ್ಯುತ್ ಅಡಚಣೆ ಆಗ್ತದೆ, ಸ್ವಾಭಾವಿಕ ಸಸ್ಯವರ್ಗ ಹಾನಿ ಆಗ್ತದೆ, ಪ್ರಾಣಿಗಳ ಹಾನಿಯಾಗುವಂಥದ್ದು. ಇವುಗಳಲ್ಲಿ ಯಾವುದಾದ್ರೂ ಆರು ಪಾಯಿಂಟ್ಸ್ಗಳನ್ನು ಬರೆದಿದ್ದಲ್ಲೂ ಸಹ ಪೂರ್ತಿ ಅಂಕ ದೊರೆಯುವಂಥದ್ದಾಗಿದೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಸಾರಿಗೆಯ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಸಾರಿಗೆ ಪ್ರಾಮುಖ್ಯತೆ ನೋಡಿದಾಗ ಸಂಪನ್ಮೂಲಗಳ ಅಭಿವೃದ್ಧಿ ಆಗ್ತದೆ, ಕೃಷಿ ಪ್ರಗತಿ, ಕೈಗಾರಿಕಾ ಪ್ರಗತಿ, ಮಾರುಕಟ್ಟೆ ವಿಸ್ತರಣೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಉದ್ಯೋಗ ಸೃಷ್ಟಿ ಆಗ್ತದೆ, ಆದಾಯದ ಹೆಚ್ಚಳ ಆಗ್ತದೆ, ಇನ್ನು ಜೀವನ ಮಟ್ಟ ಅಭಿವೃದ್ಧಿ ಆಗ್ತದೆ, ರಕ್ಷಣೆಗೆ ನೆರವು ಕೊಡ್ತದೆ. ಇವಿಷ್ಟು ಪಾಯಿಂಟ್ಸ್ಗಳು ಅಲ್ಲಿ ಯಾವುದಾದ್ರೂ ಆರು ಪಾಯಿಂಟ್ಸ್ಗಳನ್ನು ಉತ್ತರಿಸಿದಲ್ಲೂ ಸಹ ಪೂರ್ಣಾಂಕ ದೊರೆಯುವಂಥದ್ದು. ಇನ್ನು ಮೂವತ್ತೆರಡನೇ ಪ್ರಶ್ನೆ ನೋಡಿದಾಗ ಭಾರತದಲ್ಲಿ ಸದ್ಯ ಇರುವ ಲಿಂಗ ತಾರತಮ್ಯದ ಆಯಾಮಗಳನ್ನು ಗುರುತಿಸಿ ಅಂತ ಕೇಳಿರುವಂಥದ್ದು. ಇದಕ್ಕೆ ಅಥವಾ ಆಯ್ಕೆ ಪ್ರಶ್ನೆ ಸಹ ಇರುವಂಥದ್ದು. ಭಾರತದಲ್ಲಿ ಅಳವಡಿಸಿಕೊಂಡಿರುವ ಪಂಚಾಯತ್ ರಾಜ್ ವ್ಯವಸ್ಥೆಯ ಲಕ್ಷಣಗಳನ್ನು ವಿವರಿಸಿ ಅಂತ ಕೇಳಿದೆ. ಇಲ್ಲಿ ಮೊದಲನೇ ಪ್ರಶ್ನೆಗೆ ನೋಡಿದಾಗ ಭಾರತದಲ್ಲಿ ಸದ್ಯ ಇರುವ ಲಿಂಗ ತಾರತಮ್ಯ ಆಯಾಮಗಳನ್ನು ಗುರುತಿಸಿ ಅಂದಾಗ ಲಿಂಗಾನುಪಾತದಲ್ಲಿ ವ್ಯತ್ಯಾಸ ಇದೆ, ಸಾಕ್ಷರತಾ ದರದಲ್ಲಿ ವ್ಯತ್ಯಾಸ ಇದೆ, ಉದ್ಯೋಗದ ಪರಿಸ್ಥಿತಿಯಲ್ಲಿ ವ್ಯತ್ಯಾಸ ಇರುವಂಥದ್ದಾಗಿದೆ. ಇನ್ನು ಕಡಿಮೆ ಕೂಲಿ, ಮಹಿಳೆಯರಿಗೆ ಕಡಿಮೆ ಕೂಲಿ ದೊರೀತಾ ಇರುವಂಥದ್ದು, ಸಂಪಾದನೆ ಖರ್ಚು ಮಾಡುವ ಅಧಿಕಾರ ಮಹಿಳೆಯರಿಗಿಲ್ಲ, ಉತ್ತಮ ಅಧಿಕ ಸಂಬಳ ಉದ್ಯೋಗಗಳಲ್ಲಿ ಕಡಿಮೆ ಅವಕಾಶ, ಅಪೌಷ್ಟಿಕತೆ, ಅಧಿಕ ಕೆಲಸದ ಒತ್ತಡ, ಅನಾರೋಗ್ಯ, ತಾಯಿ ಶಿಶು ಅನಾರೋಗ್ಯ ಆಗಿರುವಂಥದ್ದು, ಮರಣ ಹೊಂದ್ತಾ ಇರುವಂಥದ್ದು, ಹೆಣ್ಣು ಭ್ರೂಣ ಹತ್ಯೆ ಆಗ್ತಾ ಇರುವಂಥದ್ದು, ರಾಜಕೀಯ ಅವಗಣನೆ ನಡೀತಾ ಇರುವಂಥದ್ದು ಆಗಿದೆ. ಇವುಗಳಲ್ಲಿ ಯಾವುದಾದ್ರೂ ಆರು ಪಾಯಿಂಟ್ಸ್ಗಳನ್ನು ಉತ್ತರಿಸಬಹುದಾಗಿರುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ನೋಡಿದಾಗ ಭಾರತದಲ್ಲಿ ಅಳವಡಿಸಿಕೊಂಡಿರುವ ಪಂಚಾಯತ್ ರಾಜ್ ವ್ಯವಸ್ಥೆಯ ಲಕ್ಷಣಗಳನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಲಕ್ಷಣಗಳನ್ನು ನೋಡಿದಾಗ ಮೂರು ಹಂತದ ಪಂಚಾಯತ್ ವ್ಯವಸ್ಥೆ ಇರುವಂತದ್ದಾಗಿದೆ. ನೇರ ನಿಯಮಿತ ಚುನಾವಣೆಗಳು ನಡೀತಾ ಇವೆ, ಮೀಸಲಾತಿಗಳನ್ನು ಒದಗಿಸಿದರೆ ಹಣಕಾಸು, ಆಡಳಿತಾತ್ಮಕ ಮುಂಗಡ ಪತ್ರ, ಲೆಕ್ಕ ಪರಿಶೋಧಕ ಜವಾಬ್ದಾರಿಗಳನ್ನು ನೀಡಲಾಗಿದೆ, ಸಿಬ್ಬಂದಿಯನ್ನು ನೀಡಿಕೆ ಮಾಡಿದ್ದಾರೆ, ಪಂಚಾಯತ್ ವಿಸರ್ಜನೆಗೆ ಚುನಾವಣೆ ನಿಯಮವನ್ನು ಒದಗಿಸಿರುವಂತದ್ದಾಗಿದೆ. ಇವುಗಳಲ್ಲಿ ಯಾವುದಾದರೂ ಆರು ಪಾಯಿಂಟ್ಸ್ಗಳನ್ನು ಉತ್ತರಿಸಿದಲು ಸಹ ಪೂರ್ತಿ ಅಂಕ ದೊರೆಯುವಂಥದ್ದಾಗಿದೆ. ಇನ್ನು ಮೂವತ್ಮೂರನೇ ಪ್ರಶ್ನೆ ನೋಡೋಣ. ಬ್ಯಾಂಕಿನ ಕಾರ್ಯಗಳೇನು ಅಥವಾ ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವೇನು ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಬ್ಯಾಂಕಿನ ಕಾರ್ಯಗಳನ್ನು ನೋಡಿದಾಗ ಠೇವಣಿಗಳನ್ನು ಅಂಗೀಕರಿಸ್ತದೆ, ಸಾಲ ನೀಡುತ್ತದೆ, ಹಣ ವರ್ಗಾವಣೆ ಮಾಡ್ತದೆ, ಚೆಕ್ ಹುಂಡಿಗಳ ಮೇಲೆ ವಸೂಲಿ ಹಣ ವಸೂಲಿ ಮಾಡ್ತದೆ, ಹುಂಡಿ ಸೋಡಿ ಕೊಡ್ತದೆ, ಭದ್ರತಾ ಕಪಾಟುಗಳನ್ನು ಒದಗಿಸ್ತದೆ, ವಿದೇಶಿ ವಿನಿಮಯ ಒದಗಿಸ್ತದೆ, ಬೆಲೆ ಬಾಳುವ ವಸ್ತುಗಳ ಭದ್ರತೆ ಒದಗಿಸ್ತದೆ, ಸಾಲಪತ್ರ ಜವಾಬ್ದಾರಿ ಪತ್ರಗಳನ್ನು ಕೊಡ್ತದೆ, ಸರ್ಕಾರದ ಹಣಕಾಸು ನಿರ್ವಹಣೆ ಮಾಡ್ತದೆ. ಇವುಗಳಲ್ಲಿ ಯಾವುದಾದರೂ ಆರು ಪಾಯಿಂಟ್ಸ್ಗಳನ್ನು ಉತ್ತರಿಸಿದಲ್ಲೂ ಸಹ ಪೂರ್ಣಾಂಕ ದೊರೆಯುವಂಥದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ ಇದರಲ್ಲಿ ನೋಡಿದಾಗ ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವೇನು ಅಂತ ಕೇಳಿರುವಂಥದ್ದು. ಇಲ್ಲಿ ಬಂಡವಾಳ ಸಂಗ್ರಹಣೆ ಮಾಡ್ತಾರೆ, ಉದ್ಯೋಗ ಸೃಷ್ಟಿಯಾಗ್ತದೆ, ನಿವ್ವಳ ದೇಶೀಯ ಉತ್ಪನ್ನ ಅಥವಾ ತಲಾ ವರಮಾನ ಹೆಚ್ಚಳ ಆಗ್ತದೆ, ಮಾರುಕಟ್ಟೆ ಅಭಿವೃದ್ಧಿ ಆಗ್ತದೆ, ಜೀವನ ಮಟ್ಟ ಸುಧಾರಣೆ ಆಗ್ತದೆ, ಕೈಗಾರಿಕಾ ಅಭಿವೃದ್ಧಿ ಆಗ್ತದೆ, ಆದಾಯ ಸಂಪತ್ತು ವಿಕೇಂದ್ರೀಕರಣ ಆಗ್ತದೆ, ರಫ್ತು ಹೆಚ್ಚಳ ಆಗ್ತದೆ, ಹೊಸ ಬದಲಾವಣೆಗೆ ಮತ್ತು ತಾಂತ್ರಿಕತೆಗೆ ಅವಕಾಶ ಮಾಡಿಕೊಡುವಂಥದ್ದು ಆಗಿದೆ. ಇವುಗಳಲ್ಲಿ ಯಾವುದಾದರೂ ಆರನ್ನ ಉತ್ತರಿಸಬಹುದಾಗಿರುವಂಥದ್ದು. ಇನ್ನು ಐದನೇ ಮೇನಲ್ಲಿ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಈ ರೀತಿಯಾಗಿರುವಂತಹ ನಾಲ್ಕು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ ನಾಲ್ಕು ಅಂಕದಂತೆ ಟೋಟಲ್ ಆಗಿ ಹದಿನಾರು ಅಂಕಗಳನ್ನು ಒಳಗೊಂಡಿರುವಂಥದ್ದಾಗಿದೆ. ಮೂವತ್ನಾಲ್ಕನೇ ಪ್ರಶ್ನೆ, ಧೋಂಡಿಯ ವಾಘ ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದನು ಅಥವಾ ಸ್ವತಂತ್ರ ಚಳುವಳಿಯಲ್ಲಿ ತೀವ್ರವಾದಿಗಳ ಪಾತ್ರವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ ಧೋಂಡಿಯ ವಾಘನ ಬಗ್ಗೆ ನೋಡಿದಾಗ ಸೈನ್ಯ ಸಂಘಟನೆ, ಬಂಡಾಯ ಘೋಷಣೆ, ಶಿವಮೊಗ್ಗ ಬಿದನೂರು ಕೋಟೆ ವಶ, ಚಿತ್ರದುರ್ಗ ವಶಕ್ಕೆ ವಿಫಲ ಪ್ರಯತ್ನ, ಬಂಡಾಯ ಹತ್ತಿಕ್ಕಲು ವೆಲ್ಲೆಸ್ಲಿ ಪ್ರಯತ್ನ, ಬ್ರಿಟಿಷರಿಂದ ಶಿವಮೊಗ್ಗ, ಹೊನ್ನಾಳಿ, ಹರಿಹರ ವಶ, ಶಿಕಾರಿಪುರ ವಶವಾದಾಗ ವಾಘ ಗುತ್ತಿಗೆ ಪಲಾಯನ ಮಾಡಿದನು. ನಿಜಾಮ ಗುತ್ತಿಯನ್ನು ಮುತ್ತಿದಾಗ ಮರಾಠರ ಪ್ರದೇಶಕ್ಕೆ ಪಲಾಯನ ಮಾಡಿದನು. ಮರಾಠರು ಸೋಲಿಸಿದರು, ಹೋರಾಟ ಮುಂದುವರಿಕೆಯಾಯಿತು. ಅತೃಪ್ತ ಪಾಳೆಗಾರರಿಂದ ಬೆಂಬಲ, ಫ್ರೆಂಚರಿಂದ ಸಹಾಯ, ವಿಶಾಲ ಪ್ರದೇಶದಲ್ಲಿ ಬ್ರಿಟಿಷರು ಹಿಂಬಾಲಿಸಿದರು. ಶಿರಹಟ್ಟಿ ವಶ, ವಾಘನ ಸೈನಿಕರ ಕೊಲೆ. ಇನ್ನು ಬ್ರಿಟಿಷರು ವಾಘನ ಸೈನ್ಯ ಸುತ್ತುವರಿದರು. ನಿಜಾಮ ಮರಾಠರ ನಡುವೆ ಸಿಲುಕಿದ ವಾಘನ ಸೈನ್ಯ ಕಾರ್ಯಾಚರಣೆ ಕೊನಗಲ್ನಲ್ಲಿ ವಾಗನ ಹತ್ಯೆಯಾಯಿತು. ಬ್ರಿಟಿಷರು ಮದ್ದುಗುಂಡು, ಶಸ್ತ್ರಾಸ್ತ್ರ ವಶಪಡಿಸಿಕೊಂಡರು. ಇವುಗಳಲ್ಲಿ ಯಾವುದಾದ್ರೂ ಎಂಟು ಪಾಯಿಂಟ್ಸ್ಗಳನ್ನು ಉತ್ತರಿಸಿದೆ ಅದರಲ್ಲಿ ನಾಲ್ಕು ಅಂಕಗಳು ದೊರೆಯುವಂಥದ್ದು. ಇಲ್ಲಿ ಅಥವಾ ಪ್ರಶ್ನೆಗೆ ನೋಡಿದಾಗ ಬ್ರಿಟಿಷ್ ಧೋರಣೆಗೆ ವಿರೋಧ, ಬಂಗಾಳ ವಿಭಜನೆಗೆ ವಿರೋಧ, ರಕ್ಷಾಬಂಧನ, ಸ್ವದೇಶಿ ಚಳುವಳಿಗೆ ಪ್ರಚಾರ, ದೇಶಿ ವಸ್ತು ಬಳಸಲು ಪ್ರೇರಣೆ, ವಿದೇಶಿ ವಸ್ತು ಪ್ರೋತ್ಸಾಹಿಸುವ ಸಂಸ್ಥೆಗಳಿಗೆ ಬಹಿಷ್ಕಾರ, ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರು ಎಂದರು, ತಿಲಕರಿಂದ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಎಂದು ಘೋಷಣೆ, ಪೂರ್ಣ ಸ್ವರಾಜ್ಯದ ಗುರಿ, ಜನಸಾಮಾನ್ಯರ ಸಂಘಟನೆ, ಗಣೇಶ, ಶಿವಾಜಿ, ದುರ್ಗಾ ಉತ್ಸವ, ತಿಲಕರಿಂದ ಕೇಸರಿ ಮರಾಠ ಪತ್ರಿಕೆಗಳು, ಕ್ರಾಂತಿಕಾರಕ ಬರವಣಿಗೆಗೆ ತಿಲಕರ ಬಂಧನ, ಗೀತಾ ರಹಸ್ಯದ ಮೂಲಕ ಹೋರಾಟಕ್ಕೆ ತೀವ್ರತೆ. ಇವುಗಳಲ್ಲಿ ಯಾವುದಾದ್ರೂ ಎಂಟು ಪಾಯಿಂಟ್ಸ್ಗಳನ್ನು ಉತ್ತರಿಸಿದಲ್ಲೂ ಸಹ ಪೂರ್ಣಾಂಕ ದೊರೆಯುವಂಥದ್ದು. ಇನ್ನು ಮೂವತ್ತೈದನೇ ಪ್ರಶ್ನೆ, ಭಾರತ ಸ್ವತಂತ್ರ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವೇನು? ಸ್ವತಂತ್ರ ಹೋರಾಟದ ಮೈಲಿಗಲ್ಲು, ಬ್ರಿಟಿಷ್ ಸರ್ಕಾರದ ಹುದ್ದೆ ತ್ಯಜಿಸಿ ಚಳುವಳಿಯಲ್ಲಿ ಭಾಗಿ, ನೇತಾಜಿ ಎಂದು ಜನಪ್ರಿಯ, ವಿದೇಶದಲ್ಲಿ ಭಾರತೀಯರನ್ನು ಸಂಘಟಿಸಿ ಹೋರಾಡುವ ಪ್ರಯತ್ನ, ವಿವಿಧ ದೇಶಗಳಿಗೆ ಪ್ರವಾಸ, ತಾಯ್ನಾಡಿನ ಬೆಂಬಲಕ್ಕೆ ಪ್ರೇರಣೆ, ಕಾಂಗ್ರೆಸ್ ಸಮಾಜವಾದಿ ಪಕ್ಷ, ಹರಿಪುರ ಅಧಿವೇಶನದ ಅಧ್ಯಕ್ಷ, ಧೋರಣೆಗಳ ಹಿನ್ನೆಲೆ ಗಾಂಧಿ ಬೋಸರ ಬಿರುಕು ಆಗುತ್ತೆ. ಇನ್ನು ಕಾಂಗ್ರೆಸ್ನ ಒಳಗಿದ್ದು ತೀವ್ರ ಚಟುವಟಿಕೆಗಳ ಹಿನ್ನಡೆ, ಕಾಂಗ್ರೆಸ್ನಿಂದ ಹೊರಬಂದರು, ಫಾರ್ವರ್ಡ್ ಬ್ಲಾಕ್ ಪಕ್ಷ ಸ್ಥಾಪಿಸಿದರು, ಬ್ರಿಟಿಷರ ಯುದ್ಧ ತಯಾರಿ, ಜಾಗತಿಕ ಯುದ್ಧದಲ್ಲಿ ಭಾರತ ಪಾಲ್ಗೊಳ್ಳುವಿಕೆಗೆ ವಿರೋಧ, ಬೋಸರ ಬಂಧನ, ಜರ್ಮನಿಗೆ ಪ್ರಯಾಣ, ಹಿಟ್ಲರ್ನಿಂದ ನೆರವಿಗೆ ನೆರವಿನ ಭರವಸೆ, ಜರ್ಮನಿಯಲ್ಲಿ ಯುದ್ಧ ಕೈದಿಗಳ ಸಂಘಟನೆ, ಆಜಾದ್ ಹಿಂದ್ ರೇಡಿಯೋ ಭಾಷಣ, ಇನ್ನು ರಾಸ್ ಬಿಹಾರಿ ಬೋಸ್ ಜೊತೆ ಕೈಜೋಡಣೆ, I N A ಮುಖಂಡತ್ವ, ದೆಹಲಿ ಚಲೋ ಕರೆ, ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣೀಕರಿಸುತ್ತೇನೆ, ರಂಗೂನ್ನ ಮೂಲಕ ದೆಹಲಿಯ ವಶಕ್ಕೆ ಪ್ರಯತ್ನ, ಬರ್ಮಾದ ಗಡಿಯಲ್ಲಿ ಸಶಸ್ತ್ರ ಹೋರಾಟ, ಬ್ರಿಟಿಷ್ I N A ನಡುವೆ ತೀವ್ರ ಯುದ್ಧ, ಸುಭಾಷರ ಆಕಸ್ಮಿಕ ಮರಣ. ಇವುಗಳಲ್ಲಿ ಯಾವುದಾದ್ರೂ ಎಂಟು ಪಾಯಿಂಟ್ಸ್ಗಳನ್ನು ಆಧಾರವಾಗಿ ಇಟ್ಟುಕೊಂಡು ಉತ್ತರಿಸದೆ ಅದಲ್ಲೂ ಸಹ ಪೂರ್ಣಾಂಕ ದೊರೆಯುವಂಥದ್ದಾಗಿದೆ. ಇನ್ನು ಮೂವತ್ತಾರನೇ ಪ್ರಶ್ನೆ, ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡಿರುವ ಕ್ರಮಗಳೇನೆಂದಾಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸ್ಥಾಪನೆ, ಮಹಿಳಾ ಶಿಕ್ಷಣ, ಬಾಲ್ಯ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ, ಸ್ತ್ರೀ ಶಕ್ತಿ, ಸ್ವ ಉದ್ಯೋಗಕ್ಕೆ ಸಾಲ ಸಬ್ಸಿಡಿ, ಮಹಿಳಾ ಮಂಡಲ, ಸ್ವಸಹಾಯ ಸಂಘ, ಮಹಿಳಾ ಸಹಕಾರಿ ಸಂಘ, ಮಹಿಳಾ ಆಯೋಗ, ರಾಜಕೀಯ ಸ್ಥಳೀಯ ಆಡಳಿತ, ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ, ಕಡ್ಡಾಯ ಶಿಕ್ಷಣ. ಇವುಗಳಲ್ಲಿ ಯಾವುದಾದ್ರೂ ಎಂಟು ಪಾಯಿಂಟ್ಸ್ಗಳನ್ನು ಉತ್ತರಿಸದೆ ಅದಲ್ಲೂ ಸಹ ಪೂರ್ಣಾಂಕ ದೊರೆಯುವಂಥದ್ದಾಗಿದೆ. ಇನ್ನು ಮೂವತ್ತೇಳನೇ ಪ್ರಶ್ನೆ ನೋಡಿದಾಗ ಭಾರತದಲ್ಲಿ ಅನುಸರಿಸುವ ಕೃಷಿಯ ವಿಧಗಳನ್ನು ಪಟ್ಟಿ ಮಾಡಿ ಅಂದಾಗ ಜೀವನಾಧಾರ ಬೇಸಾಯ, ವರ್ಗಾವಣೆ ಬೇಸಾಯ, ಸ್ಥಿರ ಬೇಸಾಯ. ಜೀವನಾಧಾರದಲ್ಲಿ ಎರಡು ವಿಧಗಳಿರುವಂಥದ್ದು. ಇನ್ನು ಸಾಂದ್ರ, ವಾಣಿಜ್ಯ, ಮಿಶ್ರ, ನೆಡುತೋಪು.
ಇನ್ನು ಒಣ, ಆರ್ದ್ರ ನೀರಾವರಿ ಇವುಗಳಲ್ಲಿ ಯಾವುದಾದ್ರೂ ಎಂಟಕ್ಕೆ ಸಂಬಂಧಿಸಿದಂತೆ ಉತ್ತರಿಸಿದಲ್ಲೂ ಸಹ ಪೂರ್ಣಾಂಕ ದೊರೆಯುವಂಥದ್ದು. ಇನ್ನು ಮೂವತ್ತೆಂಟನೇ ಪ್ರಶ್ನೆ ಕೊನೆಯ ಪ್ರಶ್ನೆಯಾಗಿರುವಂಥದ್ದು, ಭಾರತ ನಕ್ಷೆಯನ್ನು ಬರೆದು ಅದರಲ್ಲಿ ಕೆಳಗಿನ ಸ್ಥಳಗಳನ್ನು ಗುರುತಿಸಿ ಅಂತ ಕೇಳಿದರೆ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಭಾಕ್ರಾ ನಂಗಲ್, ಕಾವೇರಿ ನದಿ, ಮುಂಬೈ. ಇವುಗಳನ್ನು ಈ ರೀತಿಯಾಗಿ ಭಾರತ ನಕಾಶೆ ಬರೆದು ಇವುಗಳ ಇದರಲ್ಲಿ ಇಪ್ಪತ್ಮೂರುವರೆ ಡಿಗ್ರಿ ಅಕ್ಷಾಂಶ ಈ ರೀತಿ ಅಡ್ಡ ಗುರುತಿಸುವಂಥದ್ದು. ಇನ್ನು ಭಾಕ್ರಾ ನಂಗಲ್ ಡ್ಯಾಮ್ ಇಲ್ಲಿ ಬರುವಂಥದ್ದಾಗಿದೆ. ಇನ್ನು ಮುಂಬೈ ಇಲ್ಲಿ ಬರುವಂಥದ್ದು. ಇನ್ನು ಕಾವೇರಿ ನದಿ ನೋಡಿದಾಗ ಈ ರೀತಿಯಾಗಿ ಗುರುತಿಸಿದೆ ಅದರಲ್ಲಿ ಪೂರ್ಣಾಂಕಗಳು ದೊರೆಯುವಂಥದ್ದಾಗಿದೆ. ಇವುಗಳೆಲ್ಲವೂ ಈ ಒಂದು ಮಾದರಿ ಕೀ ಉತ್ತರಗಳಾಗಿರುವಂಥದ್ದು. ಈ ಕೀ ಉತ್ತರಗಳಿಗೆ ಕೆಲವೊಂದು ನಿಮ್ಮದೇ ವಾಕ್ಯಗಳ ರೂಪದಲ್ಲೂ ಸಹ ಉತ್ತರಿಸದೆ ಅದರಲ್ಲೂ ಸಹ ಅಂಕಗಳು ದೊರೆಯುವಂಥದ್ದಾಗಿದೆ. ಈ ರೀತಿಯಾಗಿ ನಾವು ಒಂದು ಮಾದರಿ ಉತ್ತರಗಳನ್ನು ನೋಡಿಕೊಂಡಿದ್ದೇವೆ. ಇನ್ನಿತರ ಪ್ರಶ್ನೆಗಳ ಮಾದರಿ ಕೀ ಉತ್ತರಗಳಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಲಿಂಕ್ನ ಮೂಲಕ ವೀಕ್ಷಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಜೊತೆಗೆ ಎಲ್ಲ ಅಧ್ಯಾಯಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಲಿಂಕ್ ಇರುತ್ತೆ, ಅವುಗಳನ್ನು ಸಹ ವೀಕ್ಷಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.